ಅನ್ಯ ಸತಿಯನು ಕಂಡು ತನ್ನ ಹೆತ್ತವಳೆಂದು ಮನ್ನಿಸಿ ನಡೆದ ಪುರುಷಂಗೆ ಇಹಪರದಿ ಮುನ್ನ ಭಯವಿಲ್ಲ ಸರ್ವಜ್ಞ. ಈ ವಚನದರ್ಥ, ಪರಸತಿಯ ಮೋಹ ಬಲೆಗೆ ಸಿಲುಕದೆ ಆಕೆಯನ್ನು ತನ್ನ ಹೆತ್ತ ತಾಯಿ ಎಂದು ತಿಳಿದು ಮನ್ನಣೆ ನೀಡುವ ಪುರುಷನಿಗೆ ಇಹಪರ ಲೋಕಗಳೆರಡಲ್ಲೂ ಯಾವುದೇ ಭಯವಿರುವುದಿಲ್ಲ. ಆದ್ದರಿಂದ ಪರಹೆಣ್ಣನ್ನು ತನ್ನ ತಾಯಿ ಎಂದು ತಿಳಿದು ನಡೆಯುವವನಿಗೆ ಯಾವ ರೀತಿಯ ಕೇಡು ಸಂಭವಿಸದು.
ಅಂಧಕನು ನಿಂದಿರಲು ಮುಂದೆ ಬಪ್ಪರ ಕಾಣ ಬಂದರೆ ಬಾಯೆಂದೆನದಿರ್ಪ ಗರುವಿಯ ದಂದುಗವೇ ಬೇಡ ಸರ್ವಜ್ಞ. ಕಣ್ಣಿದ್ದು ಗರ್ವದಿಂದ ಕುರುಡರಾಗಿರುವ ಅವಿವೇಕಿಗಳನ್ನು ಹೀಯಾಳಿಸುತ್ತಾ ಕವಿ ಸರ್ವಜ್ಞ ಹೀಗೆ ನುಡಿದಿದ್ದಾನೆ. ಸ್ವಾಭಾವಿಕವಾಗಿ ಕಣ್ಣಿಲ್ಲದ ಕುರುಡನು ನಿಂತುಕೊಂಡಿರುವಾಗ ಅವನ ಮುಂದೆ ಬರುವವರನ್ನು ಕಾಣಲಾರ ಎಂಬುದರಲ್ಲಿ ಸಹಜ ಅರ್ಥ ಇದೆ. ಆದರೆ ಕಣ್ಣಿದ್ದು ಕುರುಡರಂತೆ ಅಹಂಕಾರದ ಕಾರಣ ಅವರನ್ನು ಕಂಡೂ ಕಾಣದಂತೆ ಹೋಗುವ ಗಾವಿಲರ ಸಂಘದಿಂದ ದೂರ ಇರುವುದೇ ಲೇಸು. ಇಂದ್ರಿಯದ ಆಸೆಗಳ ಬಂಧಿಸದೆ ಕೊಂದವನು ಸುಂದರನು ಅಕ್ಕು ಸುಖಿಯಕ್ಕು, ಲೋಕಕ್ಕೆ ಚಂದಿರನು ಅಕ್ಕು ಸರ್ವಜ್ಞ. ಪಂಚಕರ್ಮೇಂದ್ರಿಯ, ಪಂಚೇಂದ್ರಿಯ ಹಾಗೂ ಮನಸ್ಸು ಇವು ಮೂರನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಯತ್ನಿಸುವುದಕ್ಕಿಂತಲೂ ಅವುಗಳನ್ನು ಸಂಪೂರ್ಣವಾಗಿ ತೊರೆದು ಬಿಡುವುದೇ ಸರ್ವಸುಖ. ಅಂತಹವನೇ ಈರೇಳು ಲೋಕಗಳಲ್ಲಿಯೂ ಸುಖ ಶಾಂತಿಯನ್ನು ಪಡೆದು ಬಾಳುವನು. ಕಣ್ಣು ನಾಲಿಗೆ ಮನವು ತನ್ನದೆಂದೆನಬೇಡ, ಅನ್ಯರನ್ನು ಕೊಂದರೆನಬೇಡ, ಇವು ಮೂರು ತನ್ನನ್ನೇ ಕೊಲ್ಲುವವು ಸರ್ವಜ್ಞ. ಪಂಚೇಂದ್ರಿಯಗಳಲ್ಲಿ ಕಣ್ಣು, ನಾಲಿಗೆ, ಮನಸ್ಸು ಇವು ಮೂರನ್ನು ತನಗೆ ಉಪಕಾರಿ ಎಂದು ಅಂದುಕೊಳ್ಳಬಾರದು. ಇವುಗಳಿಂದ ಕೇಡು ನಮಗೆ ತಪ್ಪದು. ಸಮಯ ಸಾಧಿಸಿ ಇವು ಮೂರು ನಮ್ಮನ್ನೇ ನಾಶಗೊಳಿಸುವವು. ಇತರರು ನಮ್ಮನ್ನು ಕೊಂದರು ಎಂದು ದೂಷಿಸುವುದು ಸಹ ತಪ್ಪೇ. ಏಕೆಂದರೆ ಪ್ರತಿ ವಿಚಾರದಲ್ಲೂ ಆಳವಾಗಿ ಯೋಚಿಸಿ ನೋಡಿದರೆ ನಮ್ಮ ಕೇಡಿಗೆ ನಾವೇ ಕಾರಣರು ಆಗಿರುತ್ತೇವೆ. ಕೋಳಿ ಹಂದಿಗಳ ಮೇಳದಲಿ ತಾಸಾಕಿ ಏನು ತಲೆಕೆರೆದು ಬಡಿತಿಂಬ ಪಾಪಿಗಳು ಬಾಳೆಲ್ಲ ನರಕ ಸರ್ವಜ್ಞ. ಕೋಳಿಗಳು ಹಂದಿಗಳನ್ನು ಮೊದಮೊದಲು ಪ್ರೀತಿಯಿಂದ ಸಾಕಿ ಸಲಹಿ ಅನಂತರ ಬೆಳಗಾಗುತ್ತಿದ್ದಂತೆ ಎದ್ದು ಒಂದೊಂದನ್ನೇ ಕಡಿದು ತಿನ್ನುವ ಪಾಪಿಗಳಿಗೆ ಅವರ ಇಡೀ ಜೀವನವೇ ನರಕ ಸಾದೃಶ್ಯವಾಗುತ್ತದೆ ಎಂದು. ಮಕ್ಕಳಿಲ್ಲದ ಮನೆಯು ಪಕ್ಷಿಯಿಲ್ಲದ ವನವು ದಿಕ್ಕಿಲ್ಲದವನ ಸಂಸಾರ ಕಳ್ಳನು ಮನೆ ಹೊಕ್ಕು ಹೋದಂತೆ ಸರ್ವಜ್ಞ. ಪರ್ವತ ನೇರಿದೊಡೆ ಗರ್ವ ತನಗೇಕಯ್ಯ, ಸರ್ವಾಂತರ್ಯಾಮಿ ಶಿವನಿರಲು ತನ್ನೊಳಗೆ ಗರ್ವವಿಹುದೇಕೆ ಸರ್ವಜ್ಞ.